ನಮಸ್ಕಾರ. ನೀವೆಲ್ಲರೂ ನೋಡಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ಸಕಲೇಶಪುರ ತಾಲೂಕಲ್ಲಿ ನೀವೆಲ್ಲರೂ ನೋಡಿದ ಹಾಗೆ ಈ ಮೊದಲೆಲ್ಲ ಇಲ್ಲಿ ಕುಕ್ಕೆ ಎಣೆ ಅವರು ಆ ಸ್ಥಳದಲ್ಲೇ ಬಂದ್ಬಿಟ್ಟು ಮೆಣಸಿನಕಾಯಿಗಳನ್ನ ಹಾಕೊಂಡಿದ್ದಾರೆ ಉದ್ದಕ್ಕೂ. ನೋಡಿ, ಇದು ಒಂದು ಭಾಗ ಆದ್ರೆ ನೋಡಿ ಅಲ್ಲೂ ಒಂದು ಭಾಗ ಆಗಿದೆ. ಅವರು ಅತಿ ಹೆಚ್ಚಾಗಿ ಇಲ್ಲಿ ಏನಾಗಿದೆ ಅಂದ್ರೆ ತಾವು ಬೆಳೆದಂತ ಮೆಣಸಿನ ಕಾಯಿಗಳನ್ನ, ಒಣ ಮೆಣಸನ್ನ ತಂದು ನೇರವಾಗಿ ಆ ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಂದು ಪಾಯಿಂಟ್ ಹೇಳ್ತಾ ಇದ್ರು ಅವರು. ನೋಡಿ ಸರ್, ಅವರೆಲ್ಲ ಮೆಣಸು ಮಾರ್ಬೇಕಂತಾಗ ಇದನ್ನೆಲ್ಲ ತೆಗೆದು ಕೊಡ್ಬೇಕಾದ್ರೆ ಒಬ್ಬ ದಲ್ಲಾಳಿ ಏನ್ ಮಾಡ್ತಿದ್ದ ಅಂತಂದ್ರೆ, ದಲ್ಲಾಳಿ ಆ ಒಂದು ಕೆ ಜಿ ಅಂದ್ರೆ ಒಂದು ಮೂಟೆಲಿ ಬಂದು ಮೂರು ಕೆ ಜಿ ಸಿಂಗ್ ಕೆ ಜಿ ತೆಗಿತಾ ಇದ್ರು.
ಬನ್ನಿ ಬನ್ನಿ ಸರ್, ನೂರ ಎಂಬತ್ತು ನೂರ ಎಂಬತ್ತು. ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಮತ್ತೆ ಇಲ್ಲಿ ಇದನ್ನೆಲ್ಲ ಕೊಡ್ಬೇಕಾದ್ರೆ ಅಲ್ಲಿ ಕೆಲಸದವರೇ ಬಂದ್ಬಿಟ್ಟು ಅಷ್ಟಷ್ಟು ಬಾಚ್ಕೊಂಡು ಹೋಗ್ಬಿಡ್ತಿದ್ರು.
ಡೈರೆಕ್ಟ್
ಹಾಗಾಗಿ ನಮ್ಗೇನು ಉಳಿತಾ ಇರ್ಲಿಲ್ಲ. ಒಂದ್ ಕೆ ಜಿ ಮೇಲೆ ಇಷ್ಟೆಲ್ಲ ಹಿಟ್ ಮಾಡೋರು. ಹಾಗಾಗಿ ನಾವೇ ನೇರವಾಗಿ ಆ, ಬೆಳೆದಂತ ಹಣ ಇದನ್ನ ನೀವೇ ಬೆಳೆದಿರೋದ ಸ್ವಂತ?
ನಾವೇ ಬೆಳೆದಿರೋ ಸರ್ ಡೈರೆಕ್ಟ್.
ಹಾ, ನಾವೇ ಬೆಳೆದಿ ನೋಡಿ, ಅವ್ರನ್ನೇ ಕೇಳಿದೆ, ಯಾಕೆಂದ್ರೆ ನಾನು ಕೇಳ್ಬೇಕಾಗಿತ್ತು. ನಾವೇ ಬೆಳೆದಿರೋ ಮೆಣಸಿನಕಾಯಿ ಮೆಣಸಿನಕಾಯಿನ ನೇರವಾಗಿ ಗ್ರಾಹಕರಿಗೆ ತಲುಪಲಿ ಇದು, ಆಗ ನಮ್ಗೆ ಎಷ್ಟು ಸಿಕ್ಕುತ್ತೋ ಅದು ಸಿಕ್ಲಿ. ಯಾಕೆಂದ್ರೆ ದಲ್ಲಾಳಿಗಳಾಗ್ಲಿ ಅಥವಾ ಮಧ್ಯವರ್ತಿಗಳ ಇದರಿಂದ ಇದು ಯಾವುದು ಅಡೆತಡೆಗಳು ಬೇಡ, ಆ ಹಣನ ಕಡಿಮೆ ಮಾಡಿ ಸಾರ್ವಜನಿಕರಿಗೆ ಕೊಡೋಣ ಅಂತೇಳಿ ಸಕಲೇಶಪುರ ಭಾಗದಲ್ಲಿ ಅತಿ ಹೆಚ್ಚಾಗಿ ಒಂದು ಹದಿನೈದು ದಿನದಿಂದ ಹದಿನೈದು ದಿನದಿಂದ ಮಾರಾಟಗಳನ್ನ ಮಾರ್ತಾ ಇದ್ದಾರೆ. ಮೊದ್ಮೊದ್ಲು ಇನ್ನೂರು ರೂಪಾಯಿಗೆ ಮಾರ್ತಾ ಇದ್ರು, ಈಗ ನೂರ ಎಪ್ಪತ್ತು ನೂರ ಎಂಬತ್ತರವರೆಗೂ ಬಂದು ನಿಂತಿದೆ ಮೆಣಸಿನಕಾಯಿ. ನಾನೇನು ಹೇಳೋದು ಅಂತಂದ್ರೆ, ಮೆಣಸಿನ್ಕಾಯಿ ಈಗ ಅತಿ ಹೆಚ್ಚಾಗಿ ಕಡಿಮೆ ಆಗಿದೆ ಒಣಮೆಣಸು. ಹೋದ ವರ್ಷ ಎಲ್ಲ ಒಂದು ಬ್ಯಾಡಿಗೆ ಗುಂಟು ಬ್ಯಾಡಿಗೆ ಇತ್ತಲ್ಲ, ಅದೆಲ್ಲ ಎಷ್ಟಾಗಿತ್ತು ಅಂದ್ರೆ ಐನೂರು ಐನೂರ ಐವತ್ತಾಗಿತ್ತು. ನಾನು ಸಹ ತಗೊಂಡಿದ್ದೆ. ಇದೆಲ್ಲ ನೀವು ನೋಡ್ದಂಗೆ ಮುನ್ನೂರು ಚಿಲ್ಲರೆಗೆ ಬಂದಿತ್ತು. ಯಾರ್ಯಾರು ಮೆಣಸಿನ್ಕಾಯಿಗೆ ಈಗ ಅವಶ್ಯಕತೆ ಇದೆಯೋ ಅದನ್ನ ಈ ಸೀಸನಲ್ಲಿ ನೀವು ತಗೊಂಡು ಮನೆಗಳಲ್ಲಿ ಕಡೆ ಇಟ್ಕೊಳ್ಳಿ ಕಡಿಮೆ ಬೆಲೆಗೆ. ಪಾಪ ಅವರೇ ಬಂದು ಮಾರಾಟಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಪ್ರಶ್ನೆ ನಾನು ಕೇಳಿದೆ ಈಗಾಗಲೇ, ಸಕಲೇಶಪುರ ತಾಲೂಕಲ್ಲಿ ಸಾರ್ವಜನಿಕರಿಗಾಗ್ಲಿ ಗ್ರಾಹಕರಿಗಾಗ್ಲಿ ಅತಿ ಹೆಚ್ಚಾಗಿ ಅವಶ್ಯಕತೆ ಇರೋದ್ರಿಂದ ನೇರ ಬೆಲೆಗೆ ಮಾರ್ತಾ ಇರೋದ್ರಿಂದ ಸಂಬಂಧಪಟ್ಟಂತ ಇಲಾಖೆ ನೀವು ಇಲ್ಲೇನಾದ್ರು ಮಾರ್ತಾ ಇದ್ದಕ್ಕೆ ಮಾಡ್ತಾ ಇರೋದಕ್ಕೆ ಮಾರ್ತಿರೋದಕ್ಕೆ ಅಡ್ಡಿಪಡಿಸ್ತಿದಾರೋ ಇಲ್ವೋ ಅಂತ ಅವ್ರನ್ನ ಕೇಳಿದೆ. ಸರ್, ಅವ್ರು ಯಾರು ಸಂಬಂಧಪಟ್ಟಂತ ಇಲಾಖೆ ಯಾರು ಅಡ್ಡಿಪಡಿಸಿಲ್ಲ, ಆದ್ರೆ ಯಾರೋ ಬೇರೆಯವರು ಬೈಕಿಂದ ಬಂದಂತವ್ರು ಇಲ್ಲಿ ಮಾರಬೇಡಿ, ಇದನ್ನು ಮೆಣಸಿನ್ಕಾಯಿ ಮಾರಿ ಅಂತಂದ್ರೆ ಸಂಭಾರ ಮಾಡ್ತಿದ್ಯಲ್ಲಪ್ಪ ಅಂತ ಹೇಳ್ಬಿಟ್ಟು ಅವ್ರು ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ, ಮಾರಬೇಡಿ ಅಂತೇಳಿ ಅವ್ರಿಗೇನೋ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ, ಸಾರ್ವಜನಿಕರಿಗೆ ಎಟುಕುವಂತ ರೀತಿಯಲ್ಲಿ ಯಾರೇ ಬೆಳೆದ್ರು ಅದು ನೇರವಾಗಿ ಸಾರ್ವಜನಿಕರಿಗೆ ತಪ್ಪುತ್ತೆ, ಅದು ತಲುಪುತ್ತೆ. ಸಾರಿ, ದಲ್ಲಾಳಿಗಳಿಂದ ನಾವೆಲ್ಲ ಈ ಎಲ್ಲರಿಗೂ ನಾವು ಮುಕ್ತರಾಗ್ತೀವೋ ಆಗ ಈ ರೀತಿ ನೇರ ಬೆಲೆಗೆ ಸಿಕ್ಕುವಂಥದ್ದಾಗಿರುತ್ತದೆ. ಹಾಗಾಗಿ ಒಂದು ವೇಳೆ ಏನಾದರೂ ಸಕಲೇಶಪುರದ ಅಧಿಕಾರಿಗಳು ಇದಕ್ಕೆ ನೀವೇನಾದರೂ ಪಾಪ ಇಲ್ಲಿವರೆಗೂ ನೀವೇನು ತೊಂದರೆ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಹಾಗಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳು. ಒಂದು ವೇಳೆ ಏನಾದ್ರು ಇಂಥ ಒಂದು ಸಾರ್ವಜನಿಕರಿಗೆ ಗ್ರಾಹಕರಿಗೆ ನೇರವಾಗಿ ಬೆಲೆ ಸಿಕ್ಕಿರುವಂಥ ಮಾರಾಟ ಮಾಡ್ತಿದ್ದಾಗ ನೇರವಾಗಿ ಸಿಕ್ಕುವಂಥ ಇಂಥ ಯಾವುದೇ ಒಂದು ದಿನನಿತ್ಯದ ಆಹಾರ ಪದಾರ್ಥಗಳನ್ನ ನೀವು ಯಾವತ್ತೂ ತಡಿಬೇಡಿ. ಒಂದು ವೇಳೆ ಇದೇನಾದ್ರು ನೀವು ತಡೆಯೋದಾಗ್ಲಿ, ಇವ್ರನ್ನ ಒಕ್ಕಲೆಬ್ಬಿಸೋದಾಗ್ಲಿ ಮಾಡೋದಾದ್ರೆ ಸಾರ್ವಜನಿಕರ ಪರವಾಗಿ ಇದ್ರ ಮುಖಾಂತರ ಧ್ವನಿ ಎತ್ತಬೇಕಾಗುತ್ತೆ ಅಂತೇಳಿ ನಿಮಗೂ ಸಹ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡುವನಾಗಿದ್ದೇನೆ. ಯಾಕೆಂದ್ರೆ ನೀವು ಯಾರು ಇಲ್ಲಿವರೆಗೂ ಇವರಿಗೆ ಅಡೆತಡೆಗಳನ್ನ ಮಾಡಿಲ್ಲ. ಹಾಗಾಗಿ ಸಕಲೇಶಪುರದ ಜನತೆಯ ಪರವಾಗಿ ಪುರಸಭೆಯ ಅಧಿಕಾರಿಗಳಿಗೂ ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಒಕ್ಕಲೆಬ್ಬಿಸೋದಲ್ಲೇ ನೀವು ಅವ್ರ ಏನು ಬೆಳೆದಿದ್ರು ಅವ್ರು ತಂದು ನೇರ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಸಾರ್ವಜನಿಕರಿಗೆ ಅನುಕೂಲ ಆಗ್ತಿದೆ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಇದು ಇದು ನೂರೈವತ್ತಾ ನಾಟಿನ ಇದು?
ప్యూర్ బ్యాడ్ಗೆ సార్. అన్న మంచిగా ఉంటుంది చూడన్న.
ಚಳ್ಳಕೆರೆ ಚಳ್ಳಕೆರೆ ಯಡಿಯೂರು ಹತ್ರ ಅಲ್ಲಣ್ಣ, ಹಿರಿಯೂರಿಂದ ಮುಂದೆ ಚಿತ್ರದುರ್ಗ ಜಿಲ್ಲೆನಾ? ಈ ಭಾಗದಲ್ಲಿ ಸಕಲೇಶ್ಪುರದಲ್ಲಿ ಅತಿ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಭಾಗದಿಂದನೇ ಮೆಣಸಿನ್ಕಾಯಿ ತಂದು ಹಾಕಿದಾರಲ್ಲ, ಇಷ್ಟು ವರ್ಷ ತಂದಾಕ್ದಲ್ಲೇ ಈ ವರ್ಷ ತಂದು ಹಾಕಿದಾರಲ್ಲ, ಏನ್ ಏನ್ ಕಾರಣ?
ಸೀಸನ್ ಅಲ್ಲ, ಅದೇ ತಂದಿದ್ದೀವಿ.
ಈ ವರ್ಷ ಬೆಳೆ ಜಾಸ್ತಿ
ಜಾಸ್ತಿ ಮತ್ತೆ ದಲ್ಲಾಳಿಗಳು ಹವಾ ಜಾಸ್ತಿ ಆಯ್ತು. ಕೆಜಿ ಐದು ಐದು ರೂಪಾಯಿ ಹತ್ತು ರೂಪಾಯಿ ಸೂಟ್ ಕೇಳ್ತಾರೆ.
ಕೆ ಜಿಗೆ?
ಐದು ರೂಪಾಯಿ ಕಮಿಷನ್, ಆರು ರೂಪಾಯಿ ಕಮಿಷನ್ ಕೇಳ್ತಾರೆ ದಲ್ಲಾಳಿಗಳು.
ನೂರು ರೂಪಾಯಿಗೆ ನಾಲ್ಕು ರೂಪಾಯಿ ಕಮಿಷನ್ ತಗೊಂತಾರೆ.
ಹಾಂ ಹಾಂ
ನೂರು ರೂಪಾಯಿ ಕಮಿಷನ್ ತಗೊಂತಾರೆ. ಸೂಟು ಮತ್ತೆ ಚೀಲಕ್ಕೆ ಮೂರು ಕೆಜಿ ತೆಗಿತಾರೆ.
ಒಂದು ಚೀಲಕ್ಕೆ ಮೂರು ಕೆ ಜಿ
ಚೀಲಕ್ಕೆ ಮೂರು ಕೆಜಿ ಸೂಟ್ ತೆಗಿತಾರೆ.
ಸಿಂಕೇಜು.
ಲಿಂಕೇಜು
ಹಾಂ ಹಾಂ ಹಾಂ
ಆದ್ರಿಂದ ಲಾಸ್ ಆಗುತ್ತೆ ನಾವೇ ಮಾಡ್ತೀವಿ.
ನಮಗೆ ಲಾಸ್ ಆಗುತ್ತೆ.
ಅದು ಮ
ಮತ್ತೆ ಇನ್ನೊಂದು ಹಮಾಲಿ ಈಗ ಹಮಾಲಿ ಇರ್ತಾರೆ. ಒಂದ್ ಸೈಜ್ ತಗೊಂಡೋದ್ರೆ ಇಷ್ಟು ಮೆಣಸಿನ್ಕಾಯಿ ತಗೊಂಡೋದ್ರೆ ನಾವೇನು ಇರ್ಬೇಕು ಅವರಿಗೆ?
ಅವ್ರು ಅವರೇ ತಗೊಂಡೋಗ್ತಾರೆ, ಅವರಿಗೆ ಅಂತದು.
ಹಾ, ಅವ್ರು ತಗೊಂತಾರೆ. ಹಾ, ಅವರು ತೂಕ ಮಾಡ್ದೆ ಅವ್ರು ತಗೊಂತಾರೆ.
ತೂಕದ್ದು ಅಂತ ತೆಗಿತಾರೆ.
ಈ ಅಣ್ಣ, ಇದು ಸಕಲೇಶ್ಪುರದಲ್ಲಿ ಮಾತ್ರ ಇಟ್ಟಿದ್ರೆ ಇಲ್ಲ ಎಲ್ಲ ಕಡೆನೂ?
ಇಲ್ಲ ಅಣ್ಣ, ಎಲ್ಲಾ ಕಡೆ ಇದೆ,
ಎಲ್ಲ ಕಡೆ.
ಅಲ್ಲ, ನಿಮ್ಮ ಈಗ ಅಲ್ಲಿಂದ ಬಂದಿರ ಎಲ್ಲ ಕಡೆನೂ ಮಾರ್ತಾ ಇದ್ದೀರ?
ಇಲ್ಲ ಇಲ್ಲ ಇಲ್ಲ, ಆಲ್ ರೌಂಡ್ ಇದೆ.
ಆಲ್ ಓವರ್ ಕರ್ನಾಟಕದಲ್ಲಿ ಇದೆ.
ಆ ರೌಂಡ್ ರೌಂಡ್ ಐತೆ.
ಹೌದಾ? ಇನ್ನು ಎಷ್ಟು ದಿನ ಇರ್ತೀರಣ್ಣ?
ಹಾ, ಇದು
ನೀವೆಲ್ಲ ಸ್ವಂತ ಬೆಳೆದಿರೋದು ಇಲ್ಲ ನೀವು ಮಾರ್ಕೆಟಿಂದ
ಇಲ್ಲ ಇಲ್ಲ ಇಲ್ಲ, ಬೆಳೆಸಿರೋದು.
ನೀವೇ ಬೆಳೆದಿರೋದಾ? ಇದಕ್ಕೆ ಇಲ್ಲಿರೋ ಸಕಲೇಶ್ಪುರ ತಾಲೂಕಾಗ್ಲಿ ಯಾವುದೇ ಊರಾಗ್ಲಿ ಇದಕ್ಕೆ ನಂಬರ್ ಕೊಡ್ತಾರೆ. ನಾನು ಅಲ್ಲಿ ಹೋಗಿ ನೋಡಿದ್ದೀನಿ ನಂಬರು. ಏನಣ್ಣ ಇದಕ್ಕೆ number?
Three one zero five double zero three one zero.
Five five double zero three ಒನ್ನಾ ಅಣ್ಣ ಇದು?
ಅದು ಗುಂಟೂರು ಅದು.
ಇದು ಗುಂಟೂರು. ಇದಕ್ಕೆ ಏನು ಏನು ನಂಬರ್ ಇಲ್ಲ.
ಇಲ್ಲ, ನಮ್ಮ ಇಲ್ಲ ಅದು.
ಹಾಂ ಹಾಂ. ಸಕಲೇಶ್ಪುರದಲ್ಲಿ ಪುರಸಭೆ ಆಗಲಿ ಅಥವಾ ಸಂಬಂಧಪಟ್ಟಂತ ಇಲಾಖೆ ಇದನ್ನ ಖಾಲಿ ಮಾಡಿ ತೆಗೀರಿ ಅಂತ ಏನಾರು ಹೇಳಿದಾರ ನಿಮಗೆ?
ಇವಾಗ ಬಂದಿದ್ರು ಸರ್ ಯಾರೋ,
ಇವಾಗ ಬಂದಿದ್ರು ಸರ್.
ಏನಂದಿದ್ರು?
ಅವ್ರು ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ದನಿ ಹಾಕ್ಬೇಡ್ರಿ, ಸಾಂಬಾರ್ ಕಾಳೆಲ್ಲ ತೆಗೀರಿ ಅಂತ ಹೇಳ್ತಾರೆ.
ಯಾರು ಯಾರು ಹೇಳಿದ್ದು ಸರ್?
ಅವ್ರು ಯಾರೋ ಬಂದಿದ್ರು ಸರ್ ಇವಾಗ.
ಅಲ್ಲ, ಅಧಿಕಾರಿಗಳು ಬಂದಿದ್ದ ಅಥವಾ
ಅಲ್ಲ, ಬೈಕ್ನಲ್ಲಿ ಬಂದಿದ್ರು ಯಾರೋ, ಅಂಗಡಿಯವ್ರು ಇರ್ಬೋದು ಆಲ್ಮೋಸ್ಟ್.
ಅಂಗಡಿಯವ್ರು ಇರ್ಬೋದಾ?
ಅವ್ರು ಯಾರು ಹೇಳಿಲ್ಲ, ಇವಾಗ ಬಂದಿದ್ರು.
ಅಧಿಕಾರಿಗಳೇನು ಇಲ್ಲಿ ಮಾರಬೇಡಿ ಮಾರಿ ಅಂತ ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ.
ಬೇರೆ ಬೇರೆ ಯಾರೋ ಜನರು ಬಂದು ಖಾಲಿ ಇದನ್ನ ತೆಗೀರಿ.
ಹಾ, ಇವಾಗ ಬಂದಿದ್ರು ಸರ್.
ಹಾಂ ಹಾಂ ಹಾಂ, ಹೌದಾ? ಈಗ ಹೇಳೋದ್ರು ನಿಮಗೆ ಏನಂತಂದ್ರು?
ಹ್ಞೂ ಸರ್, ಅದೇ ಇಲ್ಲಿ ಮಾರ್ಬೇಡ್ರಿ ಅಂತ.
ಮಾರಬೇಡಿ ಅಂತಂದ್ರ?
ಹಾ, ನೀವು ಮಾರ್ರಿ ಅಂದ್ರೆ ಎಲ್ಲ ಮಾರ್ತಿದ್ದೀರ ಅಂತ ಹೇಳೋದು.
ಹಾಂ ಹಾಂ.